ನವೋದಯ ಪ್ರವೇಶ ಪರೀಕ್ಷೆ 2025 6ನೇ ತರಗತಿ ಪ್ರವೇಶ ಪಡೆಯಲು ಯಾವೆಲ್ಲ ಹೊಸ ನಿಯಮಗಳು ತಂದಿದ್ದಾರೆ ಮತ್ತು ಗ್ರಾಮೀಣ ಮೀಸಲಾತಿಯನ್ನು ಪಡೆಯಲು ಯಾವ ಮಾನದಂಡನೆಗಳನ್ನು ಪಾಲನೆ ಮಾಡಬೇಕಾಗುತ್ತದೆ, ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ನಿಮ್ಮ ಮಗು 1ನೇ ತರಗತಿ ಅಥವಾ 2ನೇ ತರಗತಿ ಓದುತ್ತಿದ್ದರೆ ಈಗ ಯೋಚಿಸುವ ಕಾಲ ಅದು ಗ್ರಾಮೀಣ ಕೋಟಾವನ್ನು ಪಡೆಯಲು, ಗ್ರಾಮೀಣ ಮೀಸಲಾತಿಯನ್ನು ಪಡೆಯಲು. ಆತ್ಮೀಯರೇ, ಯಾವ ಥರ ಗ್ರಾಮೀಣ ಮೀಸಲಾತಿ ಸಿಗುತ್ತದೆ ಮುಂದಕ್ಕೆ ನಿಮಗೆ ತಿಳಿಸಲಿದ್ದೇನೆ. ಆತ್ಮೀಯರೇ, ಗ್ರಾಮೀಣ ಮೀಸಲಾತಿಯನ್ನು ಪಡೆಯಲು ಕೆಲವು ಷರತ್ತುಗಳಿವೆ. ಅವು ಯಾವ ಷರತ್ತುಗಳು? 3ನೇ ತರಗತಿ, 4ನೇ ತರಗತಿ ಮತ್ತು 5ನೇ ತರಗತಿಗಳನ್ನು ಗ್ರಾಮೀಣ ಭಾಗದಲ್ಲಿರುವ ಶಾಲೆಯಲ್ಲಿ ಮಗು ಓದಿರಬೇಕು. ಒಂದು ದಿನ ಆತ್ಮೀಯರೇ, ಒಂದು ದಿನ ಅದು ನಗರ ಪ್ರದೇಶದಲ್ಲಿ ಓದಿದರೆ ಅದು ನಗರವೆಂದು ಕನ್ಸಿಸ್ಟರ್ ಆಗುತ್ತದೆ. ಆದ್ದರಿಂದ 3ನೇ ತರಗತಿ, 4ನೇ ತರಗತಿ, 5ನೇ ತರಗತಿ ಸಂಪೂರ್ಣ ಶೈಕ್ಷಣಿಕ ವರ್ಷವನ್ನು ಗ್ರಾಮೀಣ ಭಾಗದಲ್ಲಿರುವ ಶಾಲೆಯಲ್ಲಿ ಓದಿರಬೇಕು. ನಿಮ್ಮ ಮನೆ ನಗರ ಪ್ರದೇಶದಲ್ಲಿದ್ದರೂ ಪರವಾಗಿಲ್ಲ, ಮಗು ಗ್ರಾಮೀಣ ಪ್ರದೇಶದಲ್ಲಿರುವ ಶಾಲೆಯಲ್ಲಿ 3ನೇ ತರಗತಿ, 4ನೇ ತರಗತಿ, 5ನೇ ತರಗತಿ ಸಂಪೂರ್ಣ ಶೈಕ್ಷಣಿಕ ವರ್ಷವನ್ನು ಅಲ್ಲಿ ಮುಗಿಸಿರಬೇಕು. ಆಗ ಮಾತ್ರ ನವೋದಯಕ್ಕೆ ಗ್ರಾಮೀಣ ಕೋಟ ಸಿಗಲಿದೆ. ಆತ್ಮೀಯರೇ, ಗ್ರಾಮೀಣ ಮೀಸಲಾತಿಯ ಲಾಭಗಳು ಯಾವ ಪ್ರಕಾರವಾಗಿರುತ್ತವೆ? ನವೋದಯ ಆಯ್ಕೆಯ ಪ್ರವೇಶ ಪರೀಕ್ಷೆಯಲ್ಲಿ 75%ಕ್ಕಿಂತ ಹೆಚ್ಚು, ಅಂದರೆ ಕನಿಷ್ಠ 75, ಅಂದರೆ 75ರಿಂದ 99% ಅದು ಗ್ರಾಮೀಣ ಭಾಗದಿಂದ ಆಯ್ಕೆ ಮಾಡುತ್ತಾರೆ. ನಾವು ಈಗ ಅನೇಕ ಫಲಿತಾಂಶಗಳನ್ನು ನೋಡಿದಾಗ ಮಂಡ್ಯ ಜಿಲ್ಲೆಯಿಂದ ಒಬ್ಬ ವಿದ್ಯಾರ್ಥಿ ನಗರ ಪ್ರದೇಶದಿಂದ ಆಯ್ಕೆ, ಬಿಜಾಪುರ್ ಮತ್ತು ಗದಗ್, ಹಾವೇರಿ ಇನ್ನಿತರ ಜಿಲ್ಲೆಗಳಿಂದ ಕೇವಲ 2 ವಿದ್ಯಾರ್ಥಿಗಳು ನಗರ ಪ್ರದೇಶದಿಂದ ಆಯ್ಕೆ. ಆದ್ದರಿಂದ ಇಲ್ಲಿ ನವೋದಯವು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಕಲ್ಪವೃಕ್ಷವಾಗಿದೆ. 75%ಕ್ಕಿಂತ ಹೆಚ್ಚು ಭಾಗ ವಿದ್ಯಾರ್ಥಿಗಳು ಗ್ರಾಮೀಣ ಪ್ರದೇಶದಿಂದ ನವೋದಯ ವಿದ್ಯಾಲಯಕ್ಕೆ ಆಯ್ಕೆ ಮಾಡುತ್ತಾರೆ. ಆದ್ದರಿಂದ ಗ್ರಾಮೀಣ ಕೋಟವನ್ನು ಪಡೆಯಲು ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ 1ನೇ ತರಗತಿ ಅಥವಾ 2ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ. ನಿಮ್ಮ ಮಕ್ಕಳನ್ನು ಗ್ರಾಮೀಣ ಕೋಟದ ಅಡಿಯಲ್ಲಿ ಆಯ್ಕೆ ಆಗಬೇಕೇ? ಹಾಗಾದರೆ 24-25ನೇ ಶೈಕ್ಷಣಿಕ ಸಾಲಿನಲ್ಲಿ 1ನೇ ತರಗತಿ, 2ನೇ ತರಗತಿ ಅಥವಾ 3ನೇ ತರಗತಿ ಬರುತ್ತಿದ್ದರೆ ನೀವು ಗ್ರಾಮೀಣ ಪ್ರದೇಶದಲ್ಲಿರುವ ಶಾಲೆಯಲ್ಲಿ ಪ್ರವೇಶವನ್ನು ಪಡೆಯಿರಿ ಮತ್ತು ಅದು ನಿಮ್ಮ ಜಿಲ್ಲೆಯೇ ಆಗಿರಬೇಕು. ಯಾವ ಪ್ರಕಾರ ಅದು ಮುಂದಿನ ಭಾಗದಲ್ಲಿ ಆತ್ಮೀಯರೇ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಆತ್ಮೀಯರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ, ಈ ಶಾಲೆಯ ವಿಶೇಷತೆ ಏನು? ಗುರುಕುಲ ಪದ್ಧತಿಯ ಜೊತೆಗೆ CBSE pattern ಶಿಕ್ಷಣ ನೀಡುವ ಭಾರತದ ಏಕಮಾತ್ರ ಶಾಲೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ನಾವು ವಿಶೇಷವಾದಂಥ ಕಾರ್ಯಾಗಾರವನ್ನು ನಡೆಸುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮದ ಬಾಲಕರಿಗೆ ಮಾತ್ರ. ಯಾರು 5ನೇ ತರಗತಿ, 7ನೇ ತರಗತಿ ಓದುತ್ತಿರುವ ಬಾಲಕರಿಗೆ 15 ದಿನಗಳ ಕಾರ್ಯಾಗಾರ. ಇದು ಏಪ್ರಿಲ್ 1, 2024ರಿಂದ ಪ್ರಾರಂಭ. ಕೆಲವು ಸೀಟುಗಳು ಮಾತ್ರ ಲಭ್ಯ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಮುಂದಕ್ಕೆ ನೋಡೋಣ ಯಾವೆಲ್ಲ ಹೊಸ ನಿಯಮಗಳು ನವೋದಯ ಶಾಲೆ ತಂದಿದೆ. ಹೊಸ ನಿಯಮದಲ್ಲಿ ಒಂದನೆಯದಾಗಿ 3, 4 ಮತ್ತು 5ನೇ ತರಗತಿಗಳನ್ನು ಒಂದೇ ಜಿಲ್ಲೆಯಲ್ಲಿ ಮಗು ಓದಿರಬೇಕು. ಇದು ಒಂದನೆಯ ನಿಯಮವಾಗಿದೆ, ಹೊಸ ನಿಯಮವಾಗಿದೆ, ಇದು ಕಡ್ಡಾಯವಾದ ನಿಯಮವಾಗಿದೆ. ಮತ್ತು ಹೊಸ ನಿಯಮಗಳಲ್ಲಿ ಇದು ಬಹಳ ಪ್ರಮುಖತೆಯನ್ನು ನೀಡುತ್ತದೆ. ಯಾವ ಜಿಲ್ಲೆಯಲ್ಲಿ ಮಗು ಓದುತ್ತಿರುತ್ತಾನೆ ಅದೇ ಜಿಲ್ಲೆಯಲ್ಲಿ ಮಗುವಿನ ಮತ್ತು ತಂದೆಯ ಆಧಾರ್ ಕಾರ್ಡ್ ಇರಬೇಕಾಗುತ್ತದೆ. ಅಂದರೆ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಯಾವ ಜಿಲ್ಲೆಯಲ್ಲಿ ಓದುತ್ತಿರುತ್ತಾರೆ ಅದೇ ಜಿಲ್ಲೆಯಲ್ಲಿ ತಂದೆಯ ಮತ್ತು ಮಗುವಿನ ಆಧಾರ್ ಕಾರ್ಡ್ ಹೊಂದಿರಬೇಕು. ಇದು ಕಡ್ಡಾಯವಾಗಿದೆ. ಆಗ ಮಾತ್ರ ನವೋದಯ ಶಾಲೆಗೆ ಪ್ರವೇಶ ದೊರಕುತ್ತದೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ನಮ್ಮದು ವಿಕಾಸ್ ಕೋಚಿಂಗ್ ಕ್ಲಾಸಸ್ ಹಾನಗಲ್. ನಾವು ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ವಸತಿಯನ್ನು 4ನೇ ತರಗತಿ ಮತ್ತು 5ನೇ ತರಗತಿ ಇಂಗ್ಲೀಷ್ ಮಾಧ್ಯಮದ ಬಾಲಕರಿಗೆ ಮತ್ತು ಬಾಲಕಿಯರಿಗೆ ಇರುತ್ತದೆ. ಇಲ್ಲಿ ಪ್ರತ್ಯೇಕ ವ್ಯವಸ್ಥೆ ಇರುತ್ತದೆ. ಆತ್ಮೀಯರೇ, ಕೇವಲ ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ ನವೋದಯ ಸೈನಿಕ್ RMS Morarji ಶಾಲೆಗಾಗಿ. ಮತ್ತು ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದರ ಹೆಸರು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಇದು 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ನಾವು ಆನ್ಲೈನ್ ತರಗತಿಗಳನ್ನು 3ನೇ ತರಗತಿ, 4ನೇ ತರಗತಿ, 5ನೇ ತರಗತಿ, 6ನೇ ತರಗತಿ, 7ನೇ ತರಗತಿ ಮತ್ತು 8ನೇ ತರಗತಿಗಳಿಗೆ ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಆತ್ಮೀಯರೇ, ನಿಮಗೆ ವಸತಿ ಮತ್ತು ಆನ್ಲೈನ್ ತರಬೇತಿ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಧನ್ಯವಾದಗಳು.